ಮಾನ್ಯರೇ, ಇದು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೆಂಟನೇ ಸಾಲಿನ ತ್ರೈವಾರ್ಷಿಕ ಚುನಾವಣೆಯ ಪ್ರಚಾರ. ಮಾನ್ಯರೇ, ನಿಮಗೆ ತಿಳಿದಿರುವ ಹಾಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ತ್ರೈವಾರ್ಷಿಕ ಚುನಾವಣೆ ಇದೇ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದೆ. ಈ ಚುನಾವಣೆಯಲ್ಲಿ ಪ್ರಭು ಹಂಚಿನಾಳ್ ಇವರು ಕಾರ್ಯಕಾರಿ ಮಂಡಳಿಯ ಸಾಮಾನ್ಯ ಸದಸ್ಯರ ಸ್ಥಾನಕ್ಕೆ ಸ್ಪರ್ಧಿಸಿರುತ್ತಾರೆ. ಶ್ರೀ ಮೋಹನ್ ಲಿಂಬಿಕಾಯಿ ಹಾಗೂ ಶ್ರೀ ಪ್ರಕಾಶ್ ಎಸ್ ಉಡ್ಕೇರಿಯವರ ನೇತೃತ್ವದಲ್ಲಿ ಪಾಪು ಅಭಿಮಾನಿ ಬಳಗದಿಂದ ಸ್ಪರ್ಧಿಸಿರುತ್ತಾರೆ. ಅವರ ಮತಯಾಚನೆ ಅವರಿಂದಲೇ ಕೇಳೋಣ ಬನ್ನಿ.
ಕರ್ನಾಟಕ ವಿದ್ಯಾವರ್ಧಕ ಸಂಘದ ಎಲ್ಲ ಸದಸ್ಯರಿಗೆ ಶರಣು ಶರಣಾರ್ಥಿ. ಇದೇ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ನಡೀತಾ ಇರುವಂತಹ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ನಾನು ಪ್ರಭು ಹಂಚಿನಾಳ್ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ ಸ್ಪರ್ಧಿಸಿದ್ದೇನೆ. ಈ ಕಾರ್ಯಕಾರಿ ಸಮಿತಿಯಲ್ಲಿ ನಮ್ಮ ತಂಡದ ನಾಯಕರಾಗಿರುವಂಥ ಮೋಹನ್ ಲಿಂಬಿಕಾಯಿ ಅವರು ಹಾಗೂ ಪ್ರಕಾಶ್ ಉಡ್ಕೇರಿ ಅವರ ನೇತೃತ್ವದ ತಂಡದಲ್ಲಿ ನಾನು ಸ್ಪರ್ಧಿಸಿದ್ದೇನೆ. ಈ ಚುನಾವಣೆಯಲ್ಲಿ ಮೋಹನ್ ಲಿಂಬಿಕಾಯಿ ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಅದೇ ರೀತಿ ಶರಣಪ್ಪ ಕೊಟಗಿಯವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಮನೋಜ್ ಪಾಟೀಲ್ ಪತ್ರಕರ್ತರು, ಇವರು ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದಾರೆ. ಅಲ್ಲದೆ ವೀರಣ್ಣ ಎಳಲ್ಲಿ ಅಂತ ಅಂದು ಕೋಶಾಧ್ಯಕ್ಷ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಪ್ರಕಾಶ್ ಉಡ್ಕೇರಿ ಅವರು ಖ್ಯಾತ ನ್ಯಾಯವಾದಿಗಳು, ಇವರು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಮಾರ್ತಂಡಪ್ಪ ಕತ್ತಿ ಅಂತ ಅಂದು ಸಾಹಿತಿ, ಅವರು ಸಹಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಜೊತೆಗೆ ಮಹಿಳಾ ಮೀಸಲು ಸ್ಥಾನಕ್ಕೆ ಶ್ರೀಮತಿ ರತ್ನಾ ಐರ್ಸಂಗ ಅನ್ನೋರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಎಸ್ ಸಿ ಎಸ್ ಟಿ ಮೀಸಲಾತಿ ಸ್ಥಾನದಲ್ಲಿ ಡಾಕ್ಟರ್ ವಿಶ್ವನಾಥ್ ಚಿಂತಾಮಣಿ ಅಂತ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅಲ್ಲದೇ ಸಾಮಾನ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿ ನಾನು ಪ್ರಭು ಹಂಚಿನಾಳ್ ಸ್ಪರ್ಧಿಸಿದ್ದೇನೆ. ನನ್ನ ಜೊತೆಗೆ ದಾನಪ್ಪ ಗೌಡ್ರು, ಎಸ್ ಎಂ ದಾನಪ್ಪ ಗೌಡ್ರು ಅಂತ ಶಿಕ್ಷಕರು ಸ್ಪರ್ಧೆಯನ್ನು ಮಾಡಿದ್ದಾರೆ. ಮತ್ತು ವಿಶ್ವನಾಥ್ ಅಮರ್ ಶೆಟ್ಟಿ ಅಂತ ಅವರು ಕೂಡ ಸ್ಪರ್ಧಿಸಿದ್ದಾರೆ. ಹರ್ಷ ಡಂಬಾಳ್ ಅಂತ ಹಿರಿಯರು, ಅವರು ಕೂಡ ಈ ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಆನಂದ್ ಏಣ್ಗಿ ಅಂತ ವಕೀಲರು, ಕಲಾವಿದರು, ಇವರು ಕೂಡ ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಮತ್ತು ನಮ್ಮ ಪ್ರಭು ಕುಂದ್ರಗಿ ಅಂತ ಖ್ಯಾತ ಜಾನಪದ ಕಲಾವಿದರು ಕೂಡ ಸಾಮಾನ್ಯ ಕಾರ್ಯಕಾರಿ ಸಮಿತಿ ಸದಸ್ಯತ್ವಕ್ಕೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಅಲ್ಲದೆ ಸಂತೋಷ್ ಪಟ್ಟಣಶೆಟ್ಟಿ ಅಂತ ಇವರು ಕೂಡ ಈ ಕಾರ್ಯಕಾರಿ ಸಮಿತಿಗೆ ಸ್ಪರ್ಧೆಯನ್ನು ಮಾಡಿದ್ದಾರೆ. ಒಟ್ಟು ಹದಿನೈದು ಜನ ನಮ್ಮ ತಂಡದಲ್ಲಿ ಈ ಸ್ಪರ್ಧಿಸಿದ್ದೇವೆ. ಇದು ಮೋಹನ್ ಲಿಂಬಿಕಾಯಿ ಹಾಗೂ ಪ್ರಕಾಶ್ ಉಡ್ಕೇರಿಯವರ ನೇತೃತ್ವದ ತಂಡ. ಎಲ್ಲ ವಿದ್ಯಾವರ್ಧಕ ಸಂಘದ ಎಲ್ಲ ಸದಸ್ಯರು ಈ ಬಾರಿ ಬದಲಾವಣೆಯನ್ನು ಬಯಸಿದ್ದಾರೆ. ಅದಕ್ಕೋಸ್ಕರ ಈ ಬಾರಿ ಎಲ್ಲರೂ ಕೂಡ ನಮ್ಮ ತಂಡಕ್ಕೆ ಮತವನ್ನು ನೀಡಿ ಬಹುಮತದಿಂದ ಆರಿಸಿ ತರಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ. ಇನ್ನೊಂದು ಮಾತು ಹೇಳಬೇಕಂದ್ರೆ, ಇದು ರಾಜಕೀಯ ಚುನಾವಣೆ ಅಲ್ಲ. ಮೊದಲನೇದು ಹೇಳಬೇಕಂದ್ರೆ ಇದು ರಾಜಕೀಯ ಚುನಾವಣೆ ಅಲ್ಲ, ಇದು ಸಾಹಿತ್ಯಿಕ ಚುನಾವಣೆ, ಸಾಂಸ್ಕೃತಿಕ ಚುನಾವಣೆ ಆಗಿದ್ದರಿಂದ ಹೆಚ್ಚಿನ ನಮ್ಮ ತಂಡದಲ್ಲಿ ಹೆಚ್ಚಿನವರು ಸಾಹಿತಿಗಳು, ಕಲಾವಿದರು, ವಿವಿಧ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದವರು ನಮ್ಮ ತಂಡದಲ್ಲಿದ್ದಾರೆ. ದಯವಿಟ್ಟು ಎಲ್ಲ ಮತದಾರ ಬಾಂಧವರು ಈ ಮೂಲಕ ಅವರಲ್ಲಿ ವಿನಂತಿಸ್ಕೋತೇನೆ, ನಮ್ಮ ಪಾಪು ಅಭಿಮಾನಿ ಬಳಗದ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮ ತಂಡವನ್ನು ಜಯದ ಹಾದಿಯಲ್ಲಿ ಒಯ್ಯಬೇಕು ಅಂತ ಎಲ್ಲರಿಗೂ ವಿನಂತಿಸ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಶರಣು ಶರಣಾರ್ಥಿ.